Audio Jungle.
ವಾರ್ಷಿಕ ಪರೀಕ್ಷೆ ಮುಗಿಸಿದ ನಂತರ ಕಳೆದ 2 ತಿಂಗಳ ರಜೆಯ ಮಜಾ ಮುಗಿಸಿ ಮತ್ತೆ ಶಾಲೆಗೆ ಬಂದ ಪುಟಾಣಿ ಮಕ್ಕಳಿಗೆ ಶಾಲೆಯಲ್ಲಿ ಸ್ವಾಗತದೊಂದಿಗೆ ಬರಮಾಡಿಕೊಂಡಿದ್ದಲ್ಲದೆ ಅವರಿಗೆ ಸಿಹಿ ನೀಡಿ ಮಕ್ಕಳಿಗೆ ಹರ್ಷ ತಂದರು. ನಗರದ ಹೊರವಲಯ ಸತ್ಯಮಂಗಳದಲ್ಲಿರುವ ಟೈಮ್ಸ್ ಸಿಬಿಎಸ್ಇ ಗುರುಕುಲ ಶಾಲೆಗೆ ಮಕ್ಕಳು ಪೋಷಕರ ಜೊತೆ ಆಗಮಿಸಿದಾಗ ಆಶ್ಚರ್ಯ ಕಾದಿತ್ತು. ಶಾಲೆಯೊಳಗೆ ಪ್ರವೇಶ ಮಾಡುತ್ತಿದ್ದಂತೆ ಒಂದು ಕಡೆ ಫೋಟೋ ಫ್ರೇಮ್, ಇನ್ನೊಂದು ಕಡೆ ದೇವರ ಮೂರ್ತಿ ಮನಸ್ಸಿಗೆ ಒಂದು ರೀತಿ ಆನಂದ ಉಂಟು ಮಾಡಿತ್ತು. ಹೊಸದಾಗಿ ಬಂದ ಮಕ್ಕಳು ಹಾಗೂ ಪೋಷಕರು ಈ ಸ್ವಾಗತ ನೋಡಿ ಸಂತೋಷಪಟ್ಟರು. ಇನ್ನು ಶಾಲೆಯ ಅಧ್ಯಕ್ಷರಾದ ಎಬಿ ಸುರೇಂದ್ರ ಮತ್ತು ಶಿಕ್ಷಕರು ಮುಖ್ಯದ್ವಾರದಲ್ಲಿ ನಿಂತು ಬರುವ ಎಲ್ಲರನ್ನೂ ಸ್ವಾಗತಿಸಿದರು. ಮೊದಲ ದಿವಸ ಆಗಿದ್ದರಿಂದ ಪಾಠ ಪ್ರವಚನ ಮಾಡದೆ ಎಲ್ಲರ ಪರಿಚಯ ಮಾಡಿಕೊಂಡು ಶಾಲಾ ಆವರಣದಲ್ಲಿದ್ದ ಆಟೋಟ ವಸ್ತುಗಳ ಜೊತೆ ಕಾಲ ಕಳೆಯಲು ಅವಕಾಶ ಕಲ್ಪಿಸಿದ್ದರು.
ಹೇಗಿರಬೇಕು ಇದು ಏನು ಆ ವ್ಯವಸ್ಥೆ ಚೆನ್ನಾಗಿ ಆಗಿದೆ. ಹಾಂ, ಅಂದರೆ ಈಗ ಫಸ್ಟ್ ಡೇ ಬಂದದ್ದು, ಬಟ್ ಇನ್ನೂ ಅಳ್ಳಿಲ್ಲ ಇಲ್ಲಿ ತನಕ. ಮಕ್ಳನ್ನ ನೋಡಿ ಸ್ವಲ್ಪ ಎಲ್ಲ ಹೊಸ್ದಾಗಿ ಬಂದಿದೆಯಲ್ಲ ಮಕ್ಕಳು, ಎಲ್ಲ ಅಳೋದು ನೋಡಿ ಸ್ವಲ್ಪ ಅದಕ್ಕೂ ಒಂಥರ ದುಃಖ ಆದಂಗೆ ಆಗುತ್ತೆ. ಸೊ ಅದಕ್ಕೆ ಚೆನ್ನಾಗಿದೆ, ಆಟ ಆಡ್ತಾರೆ. ಸಂತೋಷ ಅಂತ.
ನಾವು ವಾಸುದೇವ ಅಂತೇಳಿ ಇಲ್ಲೇ ಯಡಿಯೂರು ಪಕ್ಕ ಊರಿನವರು. ಸ್ಕೂಲು ತುಂಬ ಒಳ್ಳೆ ಜಾಗದಲ್ಲಿ ಇದೆ. ನಾವು ನಮ್ಮ ಮೊಮ್ಮಗಳನ್ನ ಸೇರಿಸಿದ್ದೀವಿ. ಒಳ್ಳೆ ಎನ್ವಿರಾನ್ಮೆಂಟು ಇದೆ, ಒಳ್ಳೆ ಸ್ಟಾಫ್ ಇದೆ. ಸ್ಟಾಫ್ ಎಲ್ಲ ಮಕ್ಕಳ ಜೊತೆ ಚೆನ್ನಾಗಿ ಸ್ಪಂದಿಸ್ತಾರೆ. ರೀಸನಬಲ್ ಫೀಸು. ನಮಗೆ ಸಿಟಿಗಿಂತ ಅತ್ಯಂತ ಒಳ್ಳೆ ಸ್ಕೂಲಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಮಕ್ಕಳೆಲ್ಲರೂ ಚೆನ್ನಾಗಿ ಓದ್ತಾರೆ, ಏನು ತೊಂದರೆ ಇಲ್ಲ. ವಾಸುದೇವ ಅಂತೇಳಿ.